ಈಗಾಗಲೇ ನಾವು ಹತ್ತಾರು ವರ್ಷದಿಂದ ಈ ಕ್ಯಾಂಪನ್ನು ಅಳವಡಿಸಿದ್ದೀವಿ. ನಾವು ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಹಿಂದೆಯಿಂದಲೂ ನಾವು ಬಿ ಪಿ ಶುಗರ್ ಚೆಕ್ ಮಾಡುವಂಥದ್ದು, ಥೈರಾಯ್ಡ್ ಚೆಕ್ ಮಾಡುವಂಥದ್ದು, ಕ್ಯಾನ್ಸರ್ ಚೆಕ್ ಮಾಡುವಂಥದ್ದು ಇವೆಲ್ಲವನ್ನೂ ಮಾಡಿಸ್ಕೊಂಡ್ಬಂದಿದ್ದೀವಿ. ಅದನ್ನು ಜನಕ್ಕೆ ಭಾಳ ಅನುಕೂಲ ಆಗ್ತಿದೆ. ಇವತ್ತು ಯಾರೋ ಒಬ್ಬರು ಐವತ್ತ ಎಂಟು ಕೆ ಜಿ ಇದ್ದಾನೆ, ಆತ ಮನೇಲಿ ಎತ್ಕೊಂಡು ಓಡಾಡೋಕ್ಕಾಗೋದಿಲ್ಲ, ಹ್ಯಾಂಡ್ ಚೇರ್ ಬೇಕು ಅಂತ ಹೇಳಿದರು. ಅದು ತರಿಸ್ಕೊಟ್ಟಿದ್ವಿ. ಹದಿನಾರು ಸಾವಿರ ರೂಪಾಯಿ ಆಗುತ್ತೆ ಆ ಚೇರ್ಸು ತಂದು ಕೊಟ್ಟಿದ್ದೀವಿ. ಏನಾಗುತ್ತೆ, ಮಲ್ ಕೂರಿಸ್ಕೊಂಡು ಮಲ್ಲೇ ಓಡಾಡಿಸ್ತಾರೆ ಅವ್ರನ್ನ, ಎಲ್ಲೋ ಒಂದು ಕಡೆ ಫ್ರೀ ಆಗುತ್ತೆ. ಮಾನವೀಯತೆಯಿಂದ ಮಾಡ್ತಾ ಇರ್ತಕ್ಕಂಥ ನಮ್ಮ ಈ ಭಾಗದ ಶಾಸಕರು ಗೋಪಾಲಣ್ಣವರು, ಅವ್ರ ಕುಟುಂಬದವರು, ನಾವು ನಾವು ಕ್ಷೇತ್ರ ಅಧ್ಯಕ್ಷನಾಗಿ ನಾವೆಲ್ಲವನ್ನೇ ಕೆಲಸವನ್ನು ಮಾಡ್ಕೊಂಡಿದ್ದೇವೆ. ಜನ ಭಾಳ ತೃಪ್ತಿ ಇದ್ದಾರೆ. ಇವತ್ತು ಬ್ರೆಸ್ಟ್ ಕ್ಯಾನ್ಸರ್ಗೆ ಕೂಡ ಪ್ರತಿ ತಿಂಗಳು ಮಾಡ್ತೀವಿ, ಈಗ ಪ್ರತಿ ವಾರ ಮಾಡ್ತಾಯಿದ್ದೀವಿ. ಯಾಕೆಂದರೆ ಜನ ಈಚಿನ ಜನ ಕೇಳ್ತಾರೆ ನಮ್ಮನ್ನು, ಸ್ವಾಮಿ ನಮ್ಗೆ ಭಾಳ ತೊಂದರೆ ಆಗ್ತೈತೆ ಅಂತ. ಆ ಬ್ರೆಸ್ಟ್ ಕ್ಯಾನ್ಸರ್ ಮಾಡೋದನ್ನು ಜನ ಬಂದಿದ್ದಾರೆ. ಈಗ ಅಲ್ಲಿ ಕ್ಯೂ ಸಿಸ್ಟಮಲ್ಲಿ ಚೆಕ್ ಮಾಡಿದ್ದಾರೆ. ಅದ್ರಲ್ಲಿ ಏನಾನ ಸಮಸ್ಯೆ ಇತ್ತು ಅಂದರೆ ಕ್ಯಾನ್ಸರ್ ಹಾಸ್ಪಿಟಲ್ ಕಳಿಸ್ಕೊಡ್ತೀವಿ. ಹಾರ್ಟ್ ಚೆಕ್ ಮಾಡಿಕೊಡ್ತಾ ಇದ್ದೀವಿ. ಕಣ್ಣ ಕರ್ನಾಟಕಗೆ ಆಪ್ರೇಷನ್ಗೆ ಒಂದು ಇಪ್ಪತ್ತೈದು ಜನ ಆಪ್ರೇಷನ್ ಸಿಕ್ಕಿದ್ದಾರೆ. ನಾವೇ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸಿ ಕರ್ಕೊಂಡ್ಬಂದು ಇದೇ ಜಾಗದಲ್ಲಿ ಬಿಡ್ತೀವಿ. ಆ ಫ್ಯಾಮಿಲಿ ಕರ್ಕೊಂಡೋಗಿ ಕರ್ಕೊಂಡು ಹೋಗ್ತಾರೆ.
ಸರ್, ಈಗ ಬಿಹಾರ್ ಚುನಾವಣೆಯಲ್ಲಿ ಒಂದು ಅಭೂತಪೂರ್ವ ಗೆಲುವು ಸಾಧಿಸಿದ್ರ, ನೆಕ್ಸ್ಟ್ ಕರ್ನಾಟಕದಲ್ಲಿ ಆ ಥರ ಆಗುತ್ತಾ ಅಂತ?
ಬಿಹಾರ್ ಚುನಾವಣೆ ಭಾಳ ಖುಷಿ ತಂದಿದೆ ನಮಗೆ. ಜನ ಯಾರು ಬೇಕು ನಾಯಕರು ಅಂತ ಆರಿಸಿದ್ದಾರೆ. ಅದು ನಾವೆಲ್ಲ ತಲೆ ಬೇಕು ಬಾಗಬೇಕಾದ್ರೆ ಅವರು ಈ ಸರಿ ಒಂಬತ್ತು ಹತ್ತು ಸಾರಿ ಗೆದ್ದಿದ್ದಾರೆ ಅಂತಂದರೆ ತಮಾಷೆ ಅಲ್ಲ ಅವರು. ಅದು ಕೆಲಸ ಮಾಡಿದ್ರೆ ಮಾತ್ರನೇ, ಜನಕ್ಕೆ ಸ್ಪಂದಿಸಿದ್ರೆ ಮಾತ್ರ ನಾವು ಮತವನ್ನು ಹಾಕುವಂಥದ್ದು. ಬಿಹಾರ್ ಚುನಾವಣೆ ಭಾಳ ಖುಷಿಯಾಗಿದೆ. ಮುಂದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅದು ರಿಪೀಟ್ ಆಗುತ್ತೆ ಅಂತ ಹೇಳಿ ನಾವು ಭರವಸೆ ಇಟ್ಕೊಂಡಿದ್ದೀವಿ.
ಸರ್, ಬಿ ಬಿ ಎಂ ಪಿಗೆ ಅಲ್ಲ, ಬಿ ಬಿ ಎಂ ಪಿ ಅಲ್ಲ, ಜಿ ಗೆ ಏನು ಹೊಂದಾಣಿಕೆ ಆಗುತ್ತಾ sir J D S? G B
G V ಎಗೆ ಈಗಾಗಲೇ ಕುಮಾರಣ್ಣರು, ಕೇಂದ್ರ ಸರ್ಕಾರದ್ದು, ನಮ್ಮ ಜೆ ಡಿ ಎಸ್ ಅವರು ಇಬ್ಬರು ಸೇರಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅಂತ ಮಾಡಿದ್ದಾರೆ. ಆ ದೊಡ್ಡ ಮಟ್ಟದ ಮಾತಾಡೋಷ್ಟು ಶಕ್ತಿ ನಮಗಿಲ್ಲ. ದಯಮಾಡಿ ಒಳ್ಳೆ ಒಂದಾದರೂ ಒಳ್ಳೇದು ಸರ್.
ಹಾಗೆ ಕಳೆದ ಬಾರಿ ಹಿರಿಯ ನಾಗರಿಕ ಅಂತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಿದ್ರಿ, ಅಲ್ಲೂ ಕೂಡ ಜನಸಂದಣಿ ಇತ್ತು. ಇಲ್ಲೂ ಕೂಡ ಕಾಮನ್ ಆಗಿ ಎಲ್ರಿಗೂ ಆ, ತಪಾಸಣೆ ಏರ್ಪಡಿಸಿದ್ರಿ ಸರ್, ಸಿಕ್ಕಾಪಟ್ಟೆ ಜನ ಸೇರಿದ್ದಾರೆ.
ಇಲ್ಲಿ ಎಲ್ಲ ಜನಾಂಗ ಯುವಕರಿಗೆ ಸಮಸ್ಯೆ ಇದ್ದರೆ, ಮಹಿಳೆಯರಿಗೆ, ದೊಡ್ಡವ್ರಿಗೆ, ಚಿಕ್ಕ ಎಲ್ಲಿಗೂ ಮಾಡ್ತೀವಿ. ಹೋದ ವಾರ ಮಾಡಿದ್ದು ಬಳಿ ಅರವತ್ತು ವರ್ಷ ಮೇಲ್ಪಟ್ಟವ್ರು ಹಿರಿಯ ನಾಗರಿಕರು ಮಾಡಿ, ಯಾಕೆಂದರೆ ಬಂದು ಕೂತ್ಕೊಳ್ಳಿಕ್ಕಾಗಲ್ಲ, ರಶ್ ಜಾಸ್ತಿ ಆಗಿದೆ ಅಂತ ಅದರೆಲ್ಲ ಗಮನದಲ್ಲಿ ಇಟ್ಕೊಂಡು ಅವ್ರು ಕೂಡ ಮಾಡಿದ್ವಿ. ಅವ್ರು ಒಂದು ಸಾವಿರ ಜನ ಬಂದಿದ್ರು ಅವ್ರಿಗೆ. ಆಮೇಲೆ ನಮ್ಮ ರಾಮಣ್ಣ ನಮ್ಮ ಜೊತೇಲಿ ಹೋದರೆ ನಮ್ಮ ಜೊತೆ ಕೆಲಸ ಮಾಡ್ತಾರೆ. ಕೆಲಸ ಮಾಡೋ ಜೊತೆ ಜೊತೆಯಲ್ಲಿ ಅವ್ರನ್ನ ಚೆಕ್ ಮಾಡಿಸಿದ್ವಿ. ನೋಡಿದ್ರೆ ಈ ಆಟೋ ಬಿಟ್ ಚೇಂಜ್ ಇದೆ, ಯಾಕಪ್ಪ ಅಂದ್ರೆ ಗೊತ್ತಿಲ್ಲ. ತೆಗೆದು ಜೆ ಡಿ ಹಾಸ್ಪಿಟ್ಲ್ ಹೋಗ್ಬಿಟ್ಟು ಇವತ್ತು ಡಿಸ್ಚಾರ್ಜ್ ಬಂದಿದ್ದಾರೆ. ಇವತ್ತು ಅದೇ ಇದ್ದಾರೆ ನಾಲ್ಕು ದಿವಸ. ಸರಿ, ಉಸಿರಾಟ ಸರಿ ಇರಲಿಲ್ವಂತೆ ಅವ್ರಿಗೆ, ನಮ್ಗೆ ಗೊತ್ತಿಲ್ಲ. ಈಗ ಚೆಕ್ ಮಾಡಿಸಿ ಗೊತ್ತಾಗಿದೆ ಅದು. ಅದು ಒಂದು ಒಳ್ಳೆ ಭಾಳ ಒಳ್ಳೆ ಕೆಲಸ. ನಮ್ಮ ಶಾಸಕರು ಗೋಪಾಲನವರು, ಗೋಪಾಲ ಕುಟುಂಬದವರು ನಾವೆಲ್ಲ ಸೇರಿ ಜನಸೇವೆ ಮಾಡ್ತಾ ಇದ್ದೀವಿ. ಅವ್ರ ಆಶೀರ್ವಾದ ಸದಾ ಮೇಲೆ ಇದೆ.
Okay, thank you.
ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದಾರೆ.
ಡಾಕ್ಟ್ರು ಮಂಜುನಾಥ್ ಅವರು ಕೂಡ ಇವತ್ತು ನಮ್ಮ ಕ್ಯಾಂಪ್ನಲ್ಲಿ ಬಂದು ಎಲ್ಲರೂ ಜೊತೆ ಜೊತೆಯಲ್ಲಿ ಮಾತಾಡ್ಕೊಂಡು ಅವರು ಕಲ್ತಿರತಕ್ಕಂಥ ವಿದ್ಯೆಯನ್ನು ಕೂಡ ಜನರಿಗೆ ದಾರಿ ಎಳೆಯುವಂಥ ಕೆಲಸವನ್ನು ತಂದೆ ತಾಯಿ ಹೇಳ್ಕೊಟ್ಟಿದ್ದಾರೆ. ಆ ಕೆಲಸವನ್ನು ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಗೋಪಾಲಯ್ಯವರ ನೇತೃತ್ವದಲ್ಲಿ ಜಯರಾಮಣ್ಣವರು ಹಾಗೂ ಡಾಕ್ಟರ್ ಮಂಜುನಾಥ್ ಅವರ ಸಮ್ಮುಖದಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣೆಯನ್ನು ಏರ್ಪಾಟು ಮಾಡಿದ್ದೇವೆ. ಪ್ರತಿಯೊಬ್ಬರ ಮನೆಗೂ ನಾವು ಹೋಗಿ ಕರೆದಿದ್ದೇವೆ. ಎಲ್ಲ ನಮ್ಮ ಮಾತಿಗೆ ಹೂಗುಟ್ಟು ಇವತ್ತು ಭಾಳ ಜನ ಬಂದಿದ್ದಾರೆ ಅವರ ಆರೋಗ್ಯನ ಚೆಕ್ ಮಾಡಿಸ್ಕೊಳಕ್ಕೋಸ್ಕರ. ಇವತ್ತು ಈ ಭಾಗದಲ್ಲಿ ಇ ಎನ್ ಟಿ ಆಗಿರಲಿ, ಬ್ರೆಸ್ಟ್ ಕ್ಯಾನ್ಸರ್ ಆಗಿರಲಿ, ಕಣ್ಣಿಂದು ಜಾಸ್ತಿ ಜನ ಬಂದಿದ್ದಾರೆ. ಕಣ್ಣು ಶಸ್ತ್ರಚಿಕಿತ್ಸೆ ಇಪ್ಪತ್ತು ಜನ ಮೇಲೆ ಆಪ್ರೇಷನ್ ಅವ್ರಿಗೆ ಕೂತಿದ್ದಾರೆ. ಅದರಲ್ಲೂ ಭಾಳ ಜನ ಇವತ್ತು ಕಣ್ಣು ಚೆಕಪ್ ಮಾಡಿಸ್ಕೊತಾ ಇದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಈ ಭಾಗದಲ್ಲಿ E C G E C ಜಿಗೂ ಭಾಳ ಜನ ನೋಡ್ಕೊತಾರೆ. ಯಾಕಂದರೆ ಹಾರ್ಟಿಂದ ಚೆಕಪ್ ಭಾಳ ಜನ ಚೆಕಪ್ ಮಾಡಿಸ್ಕೊತಾ ಇದ್ದಾರೆ. ಇವತ್ತು ಎಲ್ಲ ರೀತಿಯಲ್ಲೂ ಈ ಭಾಗದಲ್ಲಿ ಚೆನ್ನಾಗಿ ನಡೀತಾ ಐತೆ. ಅದರಲ್ಲೂ ನಮ್ಮ ಕಾರ್ಯಕರ್ತರು ಒಂದು ಕಡೆ ಕಾರ್ಯಕರ್ತರು ಪ್ರತಿಯೊಂದು ಬರೋರಿಗೆ ಅವ್ರನ್ನ ಕುಣಿಸಿ ಅವ್ರನ್ನ ವಿಚಾರಿಸ್ಕೊಂಡು ಏನೇನು ತೊಂದರೆ ಇದೆ, ಯಾವ ಭಾಗದಲ್ಲಿ ಏನೇನಿದೆ ಅಂದ್ಬಿಟ್ಟು ಹೇಳಿ ಕಳಿಸ್ತಾ ಇದ್ದಾರೆ. ಒಂದು ಕಡೆ ನಮ್ಮ ಹೆಣ್ಮಕ್ಳು ಕಾರ್ಯಕರ್ತರು, ಒಂದು ಕಡೆ ಒಂದು ಕಡೆ ನಮ್ಮ ಕಾರ್ಯಕರ್ತರು ಎಲ್ಲ ಭಾಗದಲ್ಲೂ ಬರೋವಂಥ ಎಲ್ಲ ಜನಗಳಿಗೂ ಸಹಾಯ ಮಾಡ್ತಾ ಒಂದು ತಿಂಡಿ ವ್ಯವಸ್ಥೆ ಮಾಡಿಸಿದ್ದಾರೆ. ಇವತ್ತು ಗೋಪಾಲಣ್ಣವರು ಬೆಳಗ್ಗೆನೇ ಕೂಡ ಬಂದರು, ಹೇಮಂತ್ಲ ಗೋಪಾಲಯ್ಯ ಅವರು ಬಂದಿದ್ದರು, ಅವರು ಕೂಡ ಬಂದು ಬೇರೆ ಕಾರ್ಯಕ್ರಮಗಳಿಗೆ ಹೋಗಿದ್ದಾರೆ. ಇನ್ನೇನು ಬರ್ತಾರೆ ಇವತ್ತು.
ಈಗ ಆರೋಗ್ಯ ಚಕ್ರವರ್ತಿ ಅಂತ ಪಟ್ ಬಿರುದು ಪಡ್ತಿರ್ತಕ್ಕಂಥ ಗೋಪ ಎಮ್ ಎಲ್ ಎ ಗೋಪಾಲಯ್ಯ ಅವರ ಬಗ್ಗೆ ತಮ್ಮ ಏನು?
ಅವರು ಮೊದಲು ತಿಂಗಳು ತಿಂಗಳಿಗೆ ಮಾಡ್ತಾಯಿದ್ರು. ಸುಮಾರು ಇವಾಗಿಂದ ಅಲ್ಲ, ಇದು ಸುಮಾರು ಹದಿನಾಲ್ಕು ಹದಿನೈದು ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ದಾರೆ. ಭಾಳ ಜನಕ್ಕೆ ಒಳ್ಳೆಯದಾಗಿದೆ. ನಾವು ಯಾವುದೇ ಭಾಗದಲ್ಲಿ ಹೋದ್ರೂ ನಮಗೇನಾರ ಕಾ ಇವ್ ಕಾಲು ಎಷ್ಟೋ ಜನಕ್ಕೆ ಕಾಲು ತೊಂದರೆ ಆಗಿತ್ತು. ಆ ಕಾಲನ್ನ ಅವ್ರಿಗೆ ಗ್ಯಾಂಗ್ರಿಂಗ್ ಆಗಿ ಕಟ್ ಮಾಡಿದಾಗ ಆ ಕಾರ್ನ ಜೋಡಣೆ ಮಾಡೋವಂಥ ಕೆಲಸ ಮಾಡಿದರು ಗೋಪಾಲಣ್ಣವರು. ಇವತ್ತು ಯಾವುದೇ ಮನೆಗೆ ಹೋದ್ರೂ ಅವ್ರು ಇವತ್ತು ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ, ಇವತ್ತು ಆಟೋ ಓಡಿಸ್ತಾ ಇದ್ದೀವಿ ಅಂತಾರೆ. ಆ ಕಾಲು ವಿಷಯದಲ್ಲಿ. ಕಣ್ಣು ವಿಷಯದಲ್ಲಿ ಇವತ್ತು ಎಷ್ಟೋ ಜನ ಕಣ್ಣು ಕಾಣಿಸ್ತಾ ಇರಲ್ಲ, ಇವತ್ತು ಕಣ್ಣು ಕಾಣಿಸ್ತಾ ಇದೆ ಆಪ್ರೇಷನ್ ಮಾಡಿಸ್ಕೊಂಡಾದ್ಮೇಲೆ. ಆಮೇಲೆ ಎಷ್ಟೋ ಜನ ಸ್ಪೆಕ್ಸ್ಗಳು ತೊಗೊಳಕ್ಕೆ ಅವ್ರಿಗೆ ತೊಂದರೆ ಇರ್ತಿತ್ತು, ಇವತ್ತು ಸ್ಪೆಕ್ಸ್ಗಳನ್ನೆಲ್ಲ ಕೊಡ್ತಾ ಇದ್ದೀವಿ ಅವ್ರು. ಇವತ್ತು ಅದಕ್ಕೋಸ್ಕರನೇ ಇಡೀ ಇವತ್ತು ನಮ್ಮ ಬೆಂಗಳೂರು ನಗರದಲ್ಲೇ ಆಗಿರಲಿ, ಯಾರೇ ಆಗಿರಲಿ, ಈ ಒಂದು ಮಹಾಲಕ್ಷ್ಮಿ ಲೇಔಟಲ್ಲಿ ನಡೆಯುವಂಥ ಕಾರ್ಯಕ್ರಮ ಯಾವುದೇ ಭಾಗದಲ್ಲಿ ನಾವು ನಡೆದಿರೋದು ನೋಡಿಲ್ಲ. ಅದಕ್ಕೋಸ್ಕರನೇ ಇವತ್ತು ಗೋಪಾಲಯ್ಯ ಅವ್ರಿಗೆ ಚ ಇದು ಆರೋಗ್ಯ ತಪಾಸಣೆ ಚಕ್ರವರ್ತಿ ಅಂತ ಬಿರುದು ಕೊಟ್ಟಿರೋದು.
ನಮ್ಮ ಕ್ಷೇತ್ರದಲ್ಲಿ ಮಹಾಲಕ್ಷ್ಮಿ ಕ್ಷೇತ್ರ ಅಂದರೆ ಒಂದು ಅಭಿವೃದ್ಧಿ ಅಧಿಕಾರ ಅಂತ ನಮ್ಮ ಗೋಪಾಲಣ್ಣನ ಹೆಸರು ಹೇಳ್ತಾ ಇರ್ತಾರೆ. ಆರೋಗ್ಯದಲ್ಲಿ ನಮ್ಮ ಗೋಪಾಲಣ್ಣ ಯಾವಾಗಲೂ ಮುಂದೆ ಇರ್ತಾರೆ. ಯಾಕೆಂದರೆ ಒಬ್ಬ ಬಡವರಾಗಲಿ, ಒಂದು ಕಣ್ಣಿನ ಚ ಇದಾಗಲಿ ಆಪ್ರೇಷನ್ ಮಾಡಬೇಕಂದ್ರೆ ತುಂಬ ಕಷ್ಟ ಆಗ್ತದೆ, ಕಾಸಿರಲ್ಲ. ಇವಾಗ ಒಂದು ಕ್ಯಾನ್ಸರ್ ತಪಾಸಣೆ ಅಂದರೆ ಮೂರು ಸಾವಿರ ನಾಲ್ಕು ಸಾವಿರ ಬೇಕು. ಅದಕ್ಕೆಲ್ಲ ನಾವು ಉಚಿತ ಕೊಡಬೇಕು ಅಂದರೆ ಎಲ್ಲರೂ ಅದನ್ನು ಉಪಯೋಗ ತಗೋತಾರೆ. ಅದೇ ತುಂಬ ಒಳ್ಳೇದಾಗುತ್ತೆ ನಮ್ಮ ಕ್ಷೇತ್ರದ ಜನಕ್ಕೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.